ನೋಡ್ತಾ ಇದ್ದೀರಾ?
ಹಾಂ ಸರ್, ನೋಡ್ತಾ ಇದ್ದೀವಿ.
ಏನ್ ಅನ್ಸುತ್ತೆ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು?
ಸರ್, ನಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಸ್ ಗಿಲ್ಲಿ.
ಗಿಲ್ಲಿ.
ಹೌದು ಸರ್.
ಓಕೆ, ಈ ಗಿಲ್ಲಿಗೆ ಸರಿಯಾಗಿ ಬೈತಾ ಇದಾರಲ್ಲ ಅಶ್ವಿನಿ ಗೌಡ ಅವರು.
ಅವೆಲ್ಲ ಸುಮ್ಮನೆ ಅವರು ಇದನ್ನ ತೋರಿಸ್ಕೊಳಕ್ಕೆ ಬೈತಾರೆ.
ಹಾ
ಗಿಲ್ಲಿ ಅಲ್ಲಿ ಬಂದು ಯಾರಾದರೂ ಪಾಪ ಅಮಾಯಕರು ಯಾರು ಇದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಹಾ
ಅಲ್ಲಿ ಸ್ವಲ್ಪ ಜನ ಎಲ್ಲ ಆಟ ಆಡೋಕೆ ಬರ್ತಾ ಇಲ್ಲ, ಬರೀ ಅವ್ರನ್ನ ಇವ್ರನ್ನ ಬುಟ್ಟಿಗೆ ಹಾಕ್ಕೊಂಡು ಅವರು ಇದಾಗೋದು, ಮತ್ತು ಅವ್ರನ್ನ ತುಳ್ಬಿಟ್ಟು ಅವ್ರು ಹೋಗೋಕ್ಕೋಸ್ಕರ ನೋಡ್ತಾರೆ.
ಹ್ಮ್ ಹಾ
ಸ್ವಾಭಿಮಾನದಿಂದ ಆಡ್ತಾ ಇರೋದು ಗಿಲ್ಲಿನಟ.
ಗಿಲ್ಲಿ. ಓಕೆ, ಇನ್ನು ರಕ್ಷಿತಾ ಬಗ್ಗೆ?
ರಕ್ಷಿತಾ ಅಂದರೆ ಆ ಹುಡುಗಿ ಸ್ವಲ್ಪ ಚೈಲ್ಡು, ಅಷ್ಟೊಂದು ಮೆಚುರಿಟಿ ಇಲ್ಲ. ಬಟ್ ಅದು ಏನಂದರೆ ಅದು ಇದ್ದಕ್ಕೆ ಎಲ್ಲರದು ಕ್ಯಾರೆಕ್ಟ್ರು ಆಟೋಮೆಟಿಕ್ ಎಲ್ಲ ಏನೇನಂತ ಹೇಳುತ್ತೆ. ಹಂಗಾಗಿ ಆ ಹುಡುಗಿನ ತುಂಬ ಜನ ದ್ವೇಷಿಸ್ತಾ ಇದ್ದಾರೆ.
ಹಾ ಹಾ ಹಾ
ಅದು ಪರವಾಗಿಲ್ಲ, ಚೆನ್ನಾಗಿ ಆಡ್ತಾರೆ ರಕ್ಷಿತಾ ಗಿಲ್ಲಿ.
ಓಕೆ, ಈಗ ರಕ್ಷಿತಾಗೆ ಮೊನ್ನೆ ಕಾಸ್ಟಿಸಮ್ ಇಂದೆಲ್ಲ ಮಾತಾಡಿದ್ರು ಯಾರು, ಅಶ್ವಿನಿ ಗೌಡ ಅವರು.
ಕಾವ್ಯ.
ಹೌದು ಸರ್.
ಏನ್ ಅನ್ಸುತ್ತೆ ಅದ್ರ ಬಗ್ಗೆ? ಅಲ್ಲಿ ಬಿಗ್ ಬಾಸ್ ಹೋಗಿರೋದು ಕಾಸ್ಟಿಸಮ್ ಬಗ್ಗೆ ಮಾತಾಡೋದಕ್ಕ?
ಅಲ್ಲಿ ಹೋಗ್ಬಿಟ್ಟು ನಾವೇ ಸೀನಿಯರು, ನಮ್ಮದೇ ಹವಾ ನಡೀತೈತೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಆಡೋಕೆ ಹೋಗೋರು ನಾವು ಗೆಲ್ಲಬೇಕು ಅಂದು ಒಂದು ಸ್ವಾಭಿಮಾನದ ಆಡಬೇಕು.
ಹ್ಮ್.
ಬಟ್ ಅವ್ರು ಅಲ್ಲಿ ಆಡ್ತಾ ಇಲ್ಲ ಹಂಗೆ ಅವರು.
ಅಲ್ಲಕ್ಕ, ಈಗ ಇವನ್ನ ಒಂದು ಅಷ್ಟು ಜನ ಇದ್ದಾರೆ ಒಟ್ಟಿಗೆ ಅಂತ ಆಟ ಆಡುವಾಗ ಆಟ ಆಡಬೇಕು.
ಹ್ಞೂ
ಆಟ ಆಡುವಾಗ ಅಂದ್ರೆ ಒಂದೇ ಜಾತಿಯವರು ಬಿಗ್ ಬಾಸ್ ಅಲ್ಲಿ ಇರ್ಬೇಕಾ? ಜಾತಿ ಬಗ್ಗೆ ಎಲ್ಲ ಮಾತಾಡೋದು ಅದೆಷ್ಟು ದೊಡ್ಡ.
ಅದು ಜಾತಿ, ಆ ಜಾತಿ ಬಗ್ಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಲ್ವೇ ಅಲ್ಲ ಅಲ್ಲಿ ಹೋಗೋರು.
ಬಿಗ್ ಬಾಸ್ ಅಲ್ಲಿ ಜಾತಿ ಬರೋದಿಲ್ಲ. ಹೌದು.
ಜಾತಿ ಅಂದಮೇಲೆ ಎಲ್ಲರೂ ಜಾತಿ ಇರ್ತಾರೆ, ಎಲ್ಲರೂ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಮನೆ ಅಂದಮೇಲೆ ದೊಡ್ಡವರು ಚಿಕ್ಕವರು ಮುದುಕರು
ಈಗ ದೇಶ ಜಾತಿ ಧರ್ಮ ಅಂತ ಹೊಡೆದಾಡ್ತಾ ಇದ್ರು ಕೂಡ ಇವ್ರು ಬುದ್ಧಿ ಬೇಡವ ಇವ್ರಿಗೆ? ಬಿಗ್ ಬಾಸ್ ಅಲ್ಲಿ ಹೋಗಿ ಜಾತಿ ಸುದ್ದಿ ಎತ್ಕೊಂಡು
ಜಾತಿ ಸುದ್ದಿ ಅಲ್ಲಿ ಆಡೋಕ್ಕೂ ಇರೋದು, ಅದೇನು ನಮ್ಮ ಕ್ಯಾರೆಕ್ಟರ್ ಇದು ಮಾಡೋಕ್ಕೂ ಇರೋದು, ಅದು ಮಾತ್ರ ಮಾಡಬೇಕು. ಜಾತಿ ಏನಕ್ಕೆ ಮಾತಾಡಬೇಕು, ಅದ್ರ ಅವಶ್ಯಕತೆನೇ ಇಲ್ಲ.
ಈ ಹೊರ ಈ ಹೊರಗಡೆ ಎಲ್ಲ ಜನ ರೊಚ್ಚಿಗೆದ್ರೆ ಎಂತ ದೊಡ್ಡ ಸಮಸ್ಯೆ ಆಗುತ್ತೆ. ಇದೆಲ್ಲ ಬೇಕಿತ್ತ ಇದೆ.
ತುಂಬ ಸಮಸ್ಯೆ ಆಗುತ್ತೆ ಅದು.
ಹ್ಮ್ ಹ್ಮ್.
ಬಿಗ್ ಬಾಸ್ ಒಂದಕ್ಕೆ ಸಮಸ್ಯೆ ಆಗಲ್ಲ, ಸ್ಟೇಟ್ ಲೆವೆಲ್ಗೆಲ್ಲ ಹೋಗುತ್ತೆ.
ಎಲ್ರು ನೆಮ್ಮದಿ,
ಜಾತಿ ಧರ್ಮ, ನಮ್ಮ ಜಾತಿ ನಮ್ಮ ಧರ್ಮ ಅನ್ನೋ ಲೆವೆಲ್ಗೆಲ್ಲ ಹೋಗುತ್ತೆ.
ಜನಗಳ ನೆಮ್ಮದಿ ಎಲ್ಲ ಹಾಳಾಗುತ್ತೆ.
ಜನ ನಂಬಿಕೆ ಹಾಳಾಗುತ್ತೆ.
ಅಲ್ಲ, ಇಷ್ಟೊಂದು ತಿಳಿದವರಾಗಿದ್ಕೊಂಡು ಅಂಥವ್ರನ್ನ ಕರ್ಕೊಂಡಿದ್ರು ಕೂಡ ಇವರು ಮಾತಾಡೋಕೆ ಅದ್ರ ಬಗ್ಗೆ ಸ್ವಲ್ಪ ಜ್ಞಾನ ಬೇಡ.
ಮಾತಾಡೋದೆ ಮಾತಾಡೋದು ಮಾತಾಡಬೇಕು. ಮತ್ತೆ ಅವ್ರನ್ನ ಆದಷ್ಟು ಬೇಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ಬೇಕು.
ಈಗ ನೆಕ್ಸ್ಟ್ ವೀಕ್ ಹೋಗ್ಬೇಕು ಅಂದ್ರೆ ಬೈಲಿ ನಿನ್ ಕಳಿಸ್ತೀನಿ ಆಯ್ತು. ಯಾರು ಹೋಗ್ಬೇಕು ಹೊರಗಡೆಗೆ ನಿಮ್ ಪ್ರಕಾರ?
ನೆಕ್ಸ್ಟ್ ವೀಕ್ ಅಶ್ವಿನಿ ಜಾಹ್ನವಿ ಗೌಡ
ಯಾಕೆ ಅವ್ರಿಬ್ಬರ ಮೇಲೆ ಕರ್ನಾಟಕದಾದ್ಯಂತ ಜನಗಳೆಲ್ಲ ಬೈತಾರಲ್ಲ ಇಷ್ಟೊಂದು ಹೋಗ್ಲಿ ಹೋಗ್ಲಿ?
ಅಷ್ಟೊಂದು ಚೀಪಾಗಿ ನಡ್ಕೋತಾ ಇದ್ದಾರೆ ಅಲ್ಲಿ ಹೊರ ಒಳಗಡೆ, ಅದಕ್ಕೆ.
ಹಾ ಹಾ ಹಾ. ಅದಕ್ಕೋಸ್ಕರ ಹೋಗ್ಲಿ ಅಂತೀರಾ?
ಹೌದು ಸರ್, ಜಾತಿ ಮತ ಇವೆಲ್ಲ ಮಾತಾಡಿರೋದೊಂದು ಚೀಪಾಗಿ ಮಾತಾಡೋರೆ.
ಹಾ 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 ಹಾ
ಅವ್ರವ್ರ ಲೆವೆಲ್ ಅವ್ರವ್ರ ಏನೇನು ಇರುತ್ತೆ ಅದಿಷ್ಟು. ನೀವು ಫುಟ್ಪಾತಿಂದ ಬರ್ಬೋದು, ನೀನು ರಾಯಲ್ ಫ್ಯಾಮಿಲಿಯಿಂದ ಬರ್ಬೋದು, ಬಟ್ ಅವ್ರು ಹಂಗೆ ಮಾತಾಡ್ತಾ ಇಲ್ಲ.
ಹಾ ಹಾ. ಹೌದು.
ಒಂದು ಕ ಒಂದು ಸಲ ಒಂದು ಮನೆ ಅಂದಮೇಲೆ ದೊಡ್ಡವರು ಎಲ್ಲ ಸಮ ಇರಬೇಕು.
ಹ್ಮ್ ಹ್ಮ್
ಅದನ್ನ ಬಿಟ್ಟು ನಿಂದು ರಾಯಲ್ ಫ್ಯಾಮಿಲಿ, ನಿಂದು ಫುಟ್ಪಾತ್ ಆ ಥರ ಎಲ್ಲ ಮಾತಾಡೋರಮ್ಮ ಅದು ಅವಶ್ಯಕತೆ ಇಲ್ಲ ಅವ್ರು ಇರೋದು.
ಹ್ಮ್. ಅಕ್ಕ, ಕೋಟಿ ಇದ್ರು ತಿನ್ನೋದನ್ನೇ, ನೂರು ರೂಪಾಯಿ ಇದ್ರು ತಿನ್ನೋದನ್ನೇ.
ಹಾಂ ಹೌದು ಸರ್,
ಇವತ್ತಿನ ಪ್ರಪಂಚದಲ್ಲಿ ಯಾಕೆ ಅಷ್ಟೊಂದು ಮೆರಿಬೇಕು
ಅದೊಂಥರ ಈಗೋ ಒಂದು ಲೆವೆಲ್ ನಮ್ಮ ಇದು ಅಂತ ತೋರಿಸ್ಕೊಳ್ಳೋದು.
ಈಗ? ಹ್ಮ್ ಹ್ಮ್
ಅಲ್ಲಿ ಬಿಗ್ ಬಾಸ್ ಕ್ಯಾಮ್ರಾ ಇರ್ತಾವಲ್ವಾ, ನಮ್ಮನ್ನೇ ಜೂಮ್ ಮಾಡಿ ನೋಡ್ಲಿ ಅನ್ನೋ ಒಂದು ಇದು ಅದು
ಹ್ಮ್. ಅಲ್ಲ, ಹೆಣ್ಣನ್ನ ಎಲ್ಲದಕ್ಕೂ ಹೋಲಿಸಿ ಹೆಣ್ಣನ್ನ ಗೌರವ ಕೊಡ್ತಾರೆ ನಮ್ಮ ದೇಶದಲ್ಲಿ ಮಣ್ಣಲ್ಲಿ. ಆದ್ರೆ ಇಂಥ ಹೆಣ್ಣುಗಳು ಹೆಂಗ್ ಆಡಿದ್ರೆ ಹೆಣ್ಣು ಕುಲಕ್ಕೆ ನೀವೊಬ್ರು ಹೆಣ್ಣಾಗಿ ಏನ್ ಅನ್ಸುತ್ತೆ?
ಅಂತಾರೆ. ಹೆಣ್ಕುಲಕ್ಕೆ ಅವಮಾನ ಸರ್.
<laughs>